ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾವಿವತ್ತಿನ ದಿನ ಏನಪ್ಪ ಅಂದರೆ ಒಂದು ಗುಲ್ಬರ್ಗಕ್ಕೆ ಹಾದು ಹೋಗುವಂತಹ ಒಂದು ರೋಡ್ನ ಮಾರ್ಗದಲ್ಲಿದ್ದೀವಿ. ಏನಪ್ಪ ಅಂದರೆ ಸಿಂಡಿಕೇಟ್ ಬ್ಯಾಂಕಿನ ಅಪೋಸಿಟ್ ಮತ್ತು ಹೈಟೆಕ್ ಆಸ್ಪತ್ರೆಯ ಪಕ್ಕದಲ್ಲಿರುವಂತಹ ಏನಪ್ಪ ಅಂದರೆ ಒಂದು ಸೋಹೆಲ್ ಫಂಕ್ಷನ್ ಹಾಲ್ ಹತ್ರ ನಾವಿದ್ದೀವಿ. ಇವತ್ತಿನ ದಿನ ಏನಪ್ಪ ಅಂದರೆ ಒಂದು ಸೋಹೆಲ್ ಫಂಕ್ಷನ್ ಹಾಲ್ ಅನ್ನೋದನ್ನು ಉದ್ಘಾಟನೆಗೊಳ್ತಾ ಇದೆ. ಆ ಸೋಹೆಲ್ ಫಂಕ್ಷನ್ ಹಾಲ್ ಏನಪ್ಪ ಅಂದರೆ ಕೆಲವೊಂದು ಭಾಳಷ್ಟು ಏನಪ್ಪ ಅಂದರೆ ಮದುವೆ ಸಮಾರಂಭಗಳಿದ್ದರೆ ಏನಪ್ಪ ಅಂದರೆ ಒಂದು ರಾಯಲ್ ಆಗಿರುವಂಥ ಒಂದು ಫಂಕ್ಷನ್ ಹಾಲ್ನ ಹುಮ್ನಾಬಾದ್ನಲ್ಲಿ ಬೇಕಾಗಿತ್ತು. ಆ ರಾಯಲ್ ಆಗಿರುವಂಥ ಫಂಕ್ಷನ್ ಹಾಲನ್ನು ಏನಪ್ಪ ಅಂದರೆ ಇವತ್ತಿನ ದಿನ ಸೋಹೆಲ್ ಫಂಕ್ಷನ್ ಹಾಲ್ ನೀಡೋದ್ರ ಮೂಲಕವಾಗಿ ನೀಡಿದ್ದಾರೆ. ಹಾಗಾದರೆ ಬನ್ನಿ, ಸೋಹೆಲ್ ಫಂಕ್ಷನ್ ಹಾಲ್ನಲ್ಲಿ ಏನೇನಿದೆ ಏನೇನಿಲ್ಲ ಅನ್ನೋದನ್ನು ನಾವು ನಿಮಗೆ ಸಂಪೂರ್ಣವಾಗಿ ಮಾಲೀಕರ ಜೊತೆ ಕೇಳಿ ತಿಳ್ಕೊಳ್ಳೋಣ. ಮಹಿಳೆಯರಿಗೋಸ್ಕರ ವಿಶೇಷವಾಗಿ ಏನಪ್ಪ ಅಂದರೆ ಪ್ರತ್ಯೇಕವಾದಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಯಾಕೆಂದರೆ ಸುಮಾರು ಸಲ ಏನಪ್ಪ ಅಂದರೆ ಮಹಿಳೆಯರು ಪುರುಷರು ಏನಪ್ಪ ಅಂದರೆ ಒಂದೇ ಕಡೆ ಇದು ಆಗಲ್ಲ. ಅಂಥದ್ರಲ್ಲಿ ಏನಪ್ಪ ಅಂದರೆ ಮಹಿಳೆಯರಿಗಾಗಿ ವಿಶೇಷವಾದಂಥ ಒಂದು ಏನಪ್ಪ ಅಂದರೆ ಒಂದು ಸ್ಟೇಜನ್ನೇ ಊಟಕ್ಕೆ ಕೂಡ ತೊಂದರೆ ಆಗಬಾರ್ದು ಅಂಥೇಳಿ ಮಹಿಳೆಯರಿಗೆ ಪ್ರತ್ಯೇಕವಾಗಿ ಒಂದು ನಿರ್ಮಾಣವನ್ನು ಮಾಡಿದ್ದಾರೆ. ಮತ್ತು ಒಳ್ಳೆ ರೀತಿಯಾಗಿ ಈಗ ಬೇರೆ ಕಡೆ ಹೋದರೆ ಏನಪ್ಪ ಅಂದರೆ ಫಂಕ್ಷನ್ ಹಾಲ್ಗಳಲ್ಲಿ ಕೆಲವೊಂದು ಸೋಫಾಗಳಿರುತ್ತೆ. ಬಹಳಷ್ಟು ಒಂದು ರಾಜ ಮಹಾರಾಜರೇ ಕುತ್ಕೊಳ್ಳುವಂಥ ಒಂದು ಸೋಫಾ ಕೂಡ ನಿರ್ಮಾಣ ಮಾಡಿದ್ರಿ. ಸೊ ಈ ರೀತಿಯಾದಂಥ ಫರ್ನಿಚರ್, ಈ ರೀತಿಯಾದಂಥ ಬಿಲ್ಡಿಂಗ್ ಮಾಡ್ಬೇಕಂತೇಳಿ ಹ್ಯಾಂಗೆ ಬಂತು ಅಂತೇಳಿ ನಿಮ್ಮ ಮನಸ್ಸಲ್ಲಿ?
ಸರ್, ನ್ಯಾಚುರಲಿ ಸುಮಾರು ನನ್ನ ಮನೆಯೂ ಕಂಪ್ಲೀಟ್ ಆಯಿತು. ಸಿಂಗಲ್ ಇಂಜಿನಿಯರ್ ಯಾರಿಲ್ಲ ಸರ್, ನಾನು ಸ್ವಂತ ಇಂಜಿನಿಯರು. ಪ್ರತಿಯೊಂದರೊಳಗೆ ಯಾವುದೇ ಮೆಟೀರಿಯಲ್ ಆಗಲಿ, ಬಿಲ್ಡಿಂಗ್ ಯಾವ ಟೈಪ್ ಆಗಬೇಕು, ಏನಾಗಬೇಕು, ಕಲರಲ್ಲಿ ಮತ್ತು ಎಲೆಕ್ಟ್ರಿಸಿಯಲ್ಲಿ ಯಾವುದು ಭೀ ಅದ್ರೊಳಗೆ ಭೀ ನಾನು ಯಾವ ಇಂಜಿನಿಯರ್ ನಾನು ಕಾಂಟ್ರಿಬ್ಯೂಷನ್ ತೊಗೊಂಡಿಲ್ಲ. ಸ್ವಂತ ನಂದು ಇದ್ರದಿಂದ ನಾನು ನಂದು ನಾಲೆಡ್ಜಿಂದ ನಾನು ಇದಕ್ಕೆ ರೆಡಿ ಮಾಡಿದ್ದೀನಿ ಸರ್. A to Z. ಇದು ಫಂಕ್ಷನ್ ಆಗಲಿ, ಇದು ಹಾಲ್ ಆಗಲಿ, ಅಥವಾ ನಮ್ಮದು ಹೈಟೆಕ್ ಹಾಸ್ಪಿಟಲ್ ಆಗಲಿ, ಆಮೇಲೆ ಮೈಸೂರು ಬ್ಯಾಂಕ್ ಬಿಲ್ಡಿಂಗ್ ಆಗಲಿ, ಯಾವುದು ಸಿಂಗಲ್ ಇಂಜಿನಿಯರ್ ಯಾರೂ ಇಲ್ಲ. ನಮ್ಮ ಗುರುಗಳಂದ್ರೆ ಖಾಜಾ ಇಂಜಿನಿಯರ್ ಅಂತೇಳಿ ಒಂದು ಸಲ ಅವರು ನನ್ನ ಮನೆದು ಖಾಲಿ ಕೆಳಗಿನ ಫೌಂಡೇಶನ್ ಅದು ಹಾಕ್ಕೊಟ್ಟಿರು, ಉಳ್ಕಿದೆಲ್ಲ ನಾನು ಮಾಡ್ಕೊಂಡಿದ್ದೆ ಸರ್ ಇಲ್ಲಿವರೆಗೆ. ಸರ್, ಹುಮನಾಬಾದಲ್ಲಿ ಫಂಕ್ಷನ್ ಹಾಲು ಸುಮಾರು ಇದ್ದೇವೆ, ಆದರೆ ಈ ಟೈಪ್ ಇಲ್ಲ. ಚೆನ್ನಾಗಿ ಒಂದು ಸ್ವಲ್ಪ ಒಳ್ಳೆ ಕ್ವಾಲಿಟಿ ಜನರಿಗೆ ಬೇಕಾಗಿತ್ತು, ಆ ಕ್ವಾಲಿಟಿ ನಾನು ಮಾಡಿದ್ದೀನಿ ಸರ. ಜನ ಸೇವಾ ಸಲಕ ದುಡ್ಡು ಸಂಪಾದನೆ ಮಾಡಲಿಕ್ಕಿಲ್ಲ, ಜನ ಸೇವಾ ಸಲಕ ಮಾಡಿದ್ದೀನಿ ಸರ. ಎಲ್ಲ ಕಾಸ್ಟ್ಗೂ ಎಲ್ಲ ಕಾಸ್ಟ್ ಆಯಿತು, ಅಪ್ಪರ್ ಕಾಸ್ಟ್ ಆಯಿತು, ಎಲ್ಲನೂ ಎಲ್ಲ ಕಾಸ್ಟ್, ಮುಸ್ಲಿಮು ಎಲ್ಲ ಕಾಸ್ಟ್ಗಳಿಗೆ ನಾನು ಇಲ್ಲಿ ಅವ್ರಿಗೆ ಫಂಕ್ಷನ್ ನಾನು ಮಾಡಲಿಕ್ಕೆ ಸೌಲಭ್ಯ ನಾನು ಕೊಡ್ತೀನಿ ಸರ್. ಪ್ರತಿಯೊಂದು ಸೌಲಭ್ಯ ನನ್ನ ಕಡೆ ನಾನು ಕೊಡ್ತೀನಿ ಸರ್. ಪಾರ್ಕಿಂಗ್ ಸೌಲಭ್ಯ ಆಗಲಿ, ಎಲ್ಲ ಊಟದ್ದು, ನೀರಿಂದು ಎಲ್ಲ ಸೌಲಭ್ಯ, ಎಲೆಕ್ಟ್ರಿಸಿಟಿದು ಅದೆಲ್ಲನೂ ಸೌಲಭ್ಯ ನಾನು ಕೊಡ್ತೀನಿ ಸರ್.
ದರದಲ್ಲಿ ಏನಾದ್ರು ಏನು ಈಗ ಒಂದು ಫಂಕ್ಷನ್ ಹಾಲ್ ಮಾಡಬೇಕಾದ್ರೆ, ಯಾಕಂದರೆ ಮಧ್ಯಮ ಕುಟುಂಬದವರಿಗೆ ಸರ್ವಸಾಮಾನ್ಯವಾಗಿ ಏನಾದರೂ ಅಮೌಂಟ್ ಆದರೆ ಭಾಳಷ್ಟು ಆಗುತ್ತೆ. ಹಾಗಾಗಿ ನಿಮ್ಮಲ್ಲಿ ಏನಾದರೂ ಕಡಿಮೆ ದರ ಏನಾದರೂ ಚಾರ್ಜ್ ಮಾಡ್ತೀರಾ?
ಸರ್, ಚಾನ್ಸ್ ಇದೆ. ಜನರಿಗೆ ನೋಡಿ, ಬಡ ಜನರು ನೋಡಿ, ಅದ್ರೊಳಗೆ ಅವ್ರಿಗೆ ಡಿಸ್ಕೌಂಟು ನಾನು ಮಾಡ್ತೀನಿ ಸರ್.
ಯಾಕೆ ಫಂಕ್ಷನ್ ಹಾಲ್ ತೆಗಿಬೇಕನ್ನೋದು?
ಸರ್, ನಂದು ಒಂದು ಇಷ್ಟ ಆಯಿತು ನನ್ನ ಲೈಫಲ್ಲಿ, ನಾನು ಒಂದು ಮಾಡಬೇಕು. ಹುಮನಾಬಾದ್ ಈ ಥರ ಇಲ್ಲ, ಒಂದು ಕ್ವಾಲಿಟಿ ಫಂಕ್ಷನ್ ಹಾಲ್ ಮಾಡ್ಬೇಕಂತೇಳಿ ನಂದು ಒಂದು ಮನಸ್ಸಿನಾಗಿತ್ತು, ನನ್ನ ಖಾಯಿಸಿತ್ತು, ನಾನು ಮಾಡಿದ್ದೀನಿ ಸರ್.
ಭಾಳಷ್ಟು ಜನ ಏನಪ್ಪ ಅಂದರೆ ದೊಡ್ಡ ದೊಡ್ಡದಾದಂಥ ರೆಸ್ಟೋರೆಂಟ್ಗಳು ಅವುಗಳು ತೆಗಿತಾರೆ. ಆದರೆ ನೀವು ಫಂಕ್ಷನ್ ಹಾಲ್ ಯಾಕೆ ಈ ಸೇವೆನೇ ಮನೋಭಾವನೆ?
ಸರ್, ಶುಭ ಕಾರ್ಯ ನಂದು ಒಂದು ಮನಸ್ಸಿಗೆ ಮನೋಭಾವನೆ ಅಂದ್ರೆ ನನಗೊಂದು ಇದೊಂದು ಮಾಡ್ಬೇಕಂತೇಳಿ ಒಂದು ಆಸೆ ಹುಟ್ಟುತ್ತೆ ನನಗೆ ಸರ್. ಅಸಲೇ ನಾನು ಮಾಡಿದ್ದೀನಿ. ಒಳ್ಳೆ ಜನರಿಗೆ ಒಳ್ಳೆ ಸೌಲಭ್ಯ ಕೊಡಬೇಕು, ಒಳ್ಳೆ ಕ್ವಾಲಿಟಿ ಕೊಡಬೇಕು, ಎಲ್ಲ ಮಾತಿಲ್ಲ ಫೆಸಿಲಿಟಿ ಇರಬೇಕಂತೇಳಿ ನಾನು ಮಾಡಿದ್ದೀನಿ ಸರ್.
ಕೊನೆಯದಾಗಿ ಹುಮ್ನಾಬಾದ್ ಜನತೆ ಕುರಿತಾಗಿ ಏನು ಹೇಳ್ತೀರಿ?
ಹುಮನಾಬಾದ್ ಜನರು, ಸುತ್ತಮುತ್ತ ಹಳ್ಳಿನವರು, ಹುಮನಾಬಾದ್ ಪಟ್ಟಣದವರು ಇದ್ರದ್ದು ಸದುಪಯೋಗ ತೊಗೋಬೇಕು ಅಷ್ಟೇ.
ಅಡ್ರೆಸ್?
ಸರ್.
ಇದ್ರದ್ದು ಅಡ್ರೆಸ್ ಹೇಳ್ತೀರಾ?
Address sir, Gulbarga opposite Syndicate Bank, behind Hitech Hospital, Gulbarga Road, Humnabad sir. Sir, ನನ್ನ ಹೆಸರು IG Khan ಅಂತ. ಸೋಹೆಲ್ ಮೋಟರ್ಸ್ ಅಂತ ಮೊದಲು ನಡೆಸಿದ್ದೀವಿ, ಈಗ ಅದೆಲ್ಲ ಬಂದ್ ಮಾಡಿ ಸದ್ಯ ಈಗ ಫಂಕ್ಷನ್ ಹಾಲ್ ಓಪನ್ ಮಾಡಿದ್ದೆವು. ಆಮೇಲೆ ಪಾರ್ಕಿಂಗ್ ಇದೆ, ಸೆಂಟ್ರದಿಂದ 75 ಫೀಟ್ ಬಿಟ್ಟು ನಂದು ಪಾರ್ಕಿಂಗ್ ಇದೆ, ನನ್ನ ಬಿಲ್ಡಿಂಗ್ ಇದೆ. ಅದೆಲ್ಲ ಸೌಲಭ್ಯ ನಾನು ಕೊಡ್ತೀನಿ ಸರ್ ಜನರಿಗೆ.
ಇದು ಜನರಿಗೆ, ಎಲ್ಲ ಜಾತಿದವರಿಗೆ, ಎಲ್ಲ ಧರ್ಮದವರಿಗೆ, ಮಧ್ಯಮ ವರ್ಗದವರಿಗೆ, ಎಲ್ಲರಿಗೆ ಅನುಕೂಲ ಆಗ್ಬೇಕಂತೇಳಿ ಮಾಡಿದ್ದಾರೆ. ಲೋಕಲ್ ಇರ್ತಾರೆ ಇವರು, ಎಲ್ಲರದು ತೊಂದರೆ ಜನ ಹ್ಯಾಂಗಿದ್ದಾರೆ ಅವ್ರಿಗೆ ಗುರ್ತಿದೆ. ಜನಸಂಪರ್ಕ ಜಾಸ್ತಿ ಇದೆ. ಅದರ ತಕ್ಕಂತೆ ಇವರು ಆ್ಯಕ್ಟಿವಿಟೀಸ್ ಮನುಷ್ಯ ಇದ್ದಾರೆ. ಯಾವುದೇ ರೀತಿಯ ತೊಂದರೆ ಆಗಲ್ತದ ನಡೆಸ್ತಾರೆ ಅಂಥೇಳಿ ನಮ್ದು ಭಾವನೆ ಇದೆ. ಆ ರೀತಿ ನಡ್ಸ್ಕೊಂಡು ಹೋಗ್ತಾರೆ ಅವರು.
ನನಗೆ ಯಾವುದು ಕನ್ನಡದಲ್ಲೇ ಮಾತಾಡೋದು. ಹಿಂದೂ ಜನ ಸರಿ ಮುಸ್ಲಿಂ ಹಿಂದಿ ಮಾತಾಡಿದ್ರೆ ನಾ ಅವರಿಗೆ ನಿನ್ನ ಕನ್ನಡ ಬರ್ತಿಲ್ಲಪ್ಪ ನಾನು ಕೇಳ್ತೀನಿ ಅವ್ರಿಗೆ, ನೀ ಕನ್ನಡದಲ್ಲಿ ಮಾತಾಡ ನನಗೆ, ನಾನು ಕನ್ನಡ ಬರ್ತೀನಿ, ನಾನು ಕನ್ನಡ ಮಾತಾಡ ಅಂತೇಳಿ ಅವ್ರಿಗೆ ಹೇಳ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತೇಳಿ ಅವರಿಗೆ. ಅವ್ರು ನಗ್ತಾರ, ನನ್ಗೆ ಜೋಕ್ ಮಾಡ್ತಾರೆ, ನನ್ನ ಸರಿ ಮಜಾಕ್ ಮಾಡ್ತಾರೆ. ಆಲ್ಮೋಸ್ಟ್ ನನ್ನ ಫ್ರೆಂಡ್ಶಿಪ್ 90% ನಂದು ಹಿಂದೂದವ್ರು ಸರಿ ನಂದು ಸಂಪರ್ಕ ಇದೆ ಸರ್. ಅಪ್ಪರ್ ಕಾಸ್ಟ್ ಆಗಲಿ, ಎಲ್ಲ ಕಾಸ್ಟ್ದಿಂದ.
ನಮ್ಮ ಜನ ಯಾವಾಗಲೂ ನನ್ನ ಸರಿ ಇರ್ತಾರೆ.
ಹಾಂ, ನಮ್ಮ ಜನನೂ ನಮ್ಮ ಸರಿ ಇದ್ದಾರೆ, ಎಲ್ಲರೂ ಸರಿ. ನಾನು ಒಳ್ಳೆ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.